ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಪರವಾದಿಜಯೋ ದಿವ್ಯಜ್ಞಾನ ಭಕ್ತ್ಯಾದಿವರ್ಧನಂ ಸರ್ವಾಭೀಷ್ಟ ಪ್ರವೃದ್ಧಿಃ ಸ್ಯಾನ್ನಾತ್ರ ಕಾರ್ಯಾ ವಿಚಾರಣಾ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎಂಬ ವೇದವಾಕ್ಯದ ಮಂತ್ರ ಎಂದಿಗೂ ಸುಳ್ಳಲ್ಲ. ಗುರು ಎಂದರೆ ಒಳ್ಳೆಯ ತಂದೆ, ತಾಯಿ, ಬಂಧು ಬಳಗ, ಅಕ್ಕ, ತಂಗಿ, ಅಣ್ಣ, ತಮ್ಮ, ಒಳ್ಳೆಯ ಸ್ನೇಹಿತರು. ಹೀಗೆ ನಮಗೆ ತಿದ್ದಿ ತೀಡಿ ಬುದ್ಧಿ ಹೇಳಿ ಸರಿದಾರಿಗೆ ಕರೆದುಕೊಂಡು ಹೋಗುವ ಈ ಸಮಾಜದ ಪ್ರತಿಯೊಬ್ಬರಲ್ಲೂ ಗುರು ಅಡಕವಾಗಿದ್ದಾರೆ. ಕಷ್ಟ ಕಾಲದಲ್ಲಾಗಲಿ, ದುಃಖ ಕಾಲದಲ್ಲಾಗಲಿ, ಸುಖ ಸಂತೋಷದ ಕಾಲದಲ್ಲಾಗಲಿ ಸದಾ ಜೊತೆಗಿದ್ದು ಯಾವುದಕ್ಕೂ ಅತಿಯಾಗಿ ತೆಗೆದುಕೊಳ್ಳದೆ ಸಮನಾದ ರೀತಿಯಲ್ಲಿ ನಮ್ಮ ಮನಸ್ಸನ್ನು, ದೇಹವನ್ನು, ಜ್ಞಾನ ಶಕ್ತಿಯನ್ನು, ಬುದ್ಧಿಯನ್ನು ಹತೋಟಿಯಲ್ಲಿಟ್ಟುಕೊಳ್ಳಲು ಸನ್ಮಾರ್ಗ ತೋರುವವರೇ ನಿಜವಾದ ಗುರು ಎಂದು ಹೇಳಿದರೆ ಅತಿಶಯೋಕ್ತಿಯಲ್ಲ ಅಲ್ಲವೇ? ಅಷ್ಟೇ ಅಲ್ಲದೆ ಈ ಸಮಾಜದಲ್ಲಿ ನಾವು ಹೇಗಿರಬೇಕು, ನಮ್ಮ ನಡವಳಿಕೆ ಹೇಗಿರಬೇಕು, ನಾಲ್ಕು ಜನರ ಜೊತೆ ನಾವು ಹೇಗೆ ಹೊಂದಿಕೊಂಡು ಬಾಳಿ ಸತ್ಯ, ನ್ಯಾಯ, ನೀತಿ, ಧರ್ಮ, ಅಹಿಂಸೆಯಿಂದ ಬಾಳಿ ಬದುಕಿ ಮತ್ತೊಬ್ಬರಿಗೆ ಯಾವುದೇ ರೀತಿಯ ನೋವು ಕೊಡದೆ, ಮತ್ತೊಬ್ಬರ ನೆಮ್ಮದಿಗೆ ಕೈ ಹಾಕದೆ ಜೀವನ ಸಾಧಿಸಿ ಮುಕ್ತಿ ಪಥದತ್ತ ಸಾಗುವ ದಾರಿಯನ್ನು ತೋರಿಸುವವನೇ ನಿಜವಾದ ಗುರು. ಗುರು ಎಂದರೆ ದೈವ, ಗುರು ಎಂದರೆ ಭಕ್ತಿ, ಗುರು ಎಂದರೆ ಶಕ್ತಿ, ಗುರು ಎಂದರೆ ದೇವ, ಗುರು ಎಂದರೆ ಜ್ಞಾನ, ಗುರು ಎಂದರೆ ಧ್ಯಾನ, ಗುರು ಎಂದರೆ ಜೀವನ, ಗುರು ಎಂದರೆ ಬಾಳು, ಗುರು ಎಂದರೆ ಭಾವನೆ, ಗುರು ಎಂದರೆ ಬದುಕು. ಹೀಗೆ ಗುರುವಿನ ಬಗ್ಗೆ ಹೇಳುತ್ತಾ ಹೋದರೆ ಪುಟಗಟ್ಟಲೆ ಹೇಳಬಹುದು. ಗುರುವಿಲ್ಲದ ವಿದ್ಯೆ ಇಲ್ಲ, ಗುರಿ ಇಲ್ಲದ ಜೀವನವಿಲ್ಲ ಎಂಬ ನಾಣ್ಣುಡಿಯು ಗುರುವಿನ ಮಹತ್ತರವಾದ ವಿಶೇಷವಾದ ನಿಷ್ಕಲ್ಮಶವಾದ ಸದ್ಭಾವನೆಯನ್ನು ಮೂಡಿಸುತ್ತದೆ. ಇದೆಲ್ಲವನ್ನೂ ಸಜ್ಜನರಾದ ನಾವು ಅರಿತು ಬಾಳುವುದರಿಂದ ಸಮಾಜದಲ್ಲಿ ಸತ್ಯ, ಶಾಂತಿ, ಅಹಿಂಸೆ, ನ್ಯಾಯ, ನೀತಿ, ಧರ್ಮ ಸಕಲಗಳಿಗೂ ಪುಷ್ಟಿ ಕೊಟ್ಟಂತಾಗುತ್ತದೆ. ಇವೆಲ್ಲವನ್ನು ಒಳಗೊಂಡ ಸಮಾಜಕ್ಕೂ ಶಕ್ತಿ ಬಂದು ಮುಕ್ತಿ ಸಿಕ್ಕಂತಾಗುತ್ತದೆ.
ನಾನು ನಿಮ್ಮೆಲ್ಲರ S G R S entertainment YouTube ಚಾನೆಲ್ನ ಮುಖಾಂತರ ಈ ಗುರುವಿನ ವಿಷಯವನ್ನು ಏಕೆ ಪ್ರಸ್ತಾಪಿಸುತ್ತಾ ಇದ್ದೇನೆಂದರೆ, ಇದಕ್ಕೆಲ್ಲ ಕಾರಣ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಗುರು ಸಾರ್ವಭೌಮ, ಲೋಕೋದ್ಧಾರಕ, ದೀನ ದಲಿತರ ಬಂಧು, ಮಹಾನ್ ತಪಸ್ವಿ, ಮಂತ್ರಾಲಯದ ಮಹಾನ್ ಮಹಿಮಾ, ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ತಮ್ಮ ಜೀವನದಲ್ಲಿ ಸುಖ, ದುಃಖ, ಸಂತೋಷ, ಶಾಂತಿಯ ಮೂಲಕ ಮುಕ್ತಿಯ ಮಾರ್ಗವನ್ನು ಕಂಡುಕೊಂಡ ಮಹಾನ್ ಜ್ಞಾನಿಗಳು, ಕಲಿಯುಗದ ಮಹಾನ್ ಪುರುಷರು. ತಾವು ಕಂಡುಕೊಂಡ ಮುಕ್ತಿಯ ಮಾರ್ಗದ ಮೂಲಕ ಲೋಕ ಸಂಚಾರ ಕೈಗೊಂಡು ಲೋಕದ ಸರ್ವ ಸಜ್ಜನ ಭಕ್ತರಿಗೂ ಸತ್ಯ, ಶಾಂತಿ, ನ್ಯಾಯ, ನೀತಿಯನ್ನು ಧರ್ಮದ ಮೂಲಕ ಬೋಧನೆ ಮಾಡುತ್ತಾ ಸರ್ವರಿಗೂ ಒಳಿತನ್ನುಂಟು ಮಾಡುವ ಮಾರ್ಗವನ್ನು ತೋರಿಸಿದವರೇ ನಮ್ಮ ಕಲಿಯುಗದ ಕಲ್ಪವೃಕ್ಷ ಕಾಮಧೇನು ಶ್ರೀ ಮಂತ್ರಾಲಯದ ಯತಿವರ್ಯರಾದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು. ಕಲಿಯುಗದ ಕಲ್ಪವೃಕ್ಷ ಎಂದರೆ ಮಂತ್ರಾಲಯದ ಬೃಂದಾವನದಲ್ಲಿ ನಿಂತು ಯಾವ ಜಾತಿ, ಮತ, ಮೇಲು ಕೀಳು ಯಾವ ಭೇದ ಭಾವವಿಲ್ಲದೆ ತನ್ನನ್ನು ನಂಬಿ ಬಂದ ಕೋಟ್ಯಾಂತರ ಸಜ್ಜನ ಭಕ್ತರ ಕಷ್ಟ, ಕಾರ್ಪಣ್ಯ, ದುಃಖ, ದಾರಿದ್ರ್ಯ, ರೋಗ ರುಜಿನಗಳನ್ನು ಕ್ಷಣ ಮಾತ್ರದಲ್ಲಿ ದೂರ ಮಾಡುವ ಶಕ್ತಿ ಇರುವುದು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಮಾತ್ರ ಎಂದರೆ ತಪ್ಪಾಗಲಿಕ್ಕಿಲ್ಲ. ಕಲ್ಪವೃಕ್ಷ ಹೇಗೆ ತಾನು ಇದ್ದಲ್ಲಿಗೆ ಬರುವ ಸಜ್ಜನ ಭಕ್ತರ ಸಂಕಷ್ಟಗಳನ್ನು ಪರಿಹಾರ ಮಾಡುತ್ತೋ ಹಾಗೆಯೇ ನಮ್ಮ ಶ್ರೀ ಗುರುರಾಯರು ತಮ್ಮಲ್ಲಿಗೆ ತಮ್ಮನ್ನು ಹುಡುಕಿಕೊಂಡು ಬರುವ ಸಜ್ಜನರ ಸರ್ವ ಕಷ್ಟಗಳನ್ನು ಪರಿಹರಿಸುವ ಕಲಿಯುಗದ ಕಲ್ಪವೃಕ್ಷಗಳಾಗಿದ್ದಾರೆ. ಇನ್ನು ಕಾಮಧೇನು ಯಾವ ಸಜ್ಜನ ಭಕ್ತರು ತತ್ಕ್ಷಣದ ಸಮಯದಲ್ಲಿ ತಾವು ಅತಿಯಾದ ಸಂಕಷ್ಟದಲ್ಲಿರುವಾಗ ಶ್ರೀ ಗುರು ಸಾರ್ವಭೌಮ ಕಲಿಯುಗದ ಕಾಮಧೇನು ಎಂದು ಅನ್ವರ್ಥ ನಾಮದಿಂದ ಕರೆಯಲ್ಪಡುವ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನಿಂತಲ್ಲಿ ಕುಂತಲ್ಲಿ ಅಥವಾ ತಾವು ಇದ್ದ ಜಾಗದಿಂದಲೇ ಸ್ಮರಿಸಿ ತಮ್ಮ ಕಷ್ಟಗಳನ್ನು, ಅಹವಾಲುಗಳನ್ನು ಶ್ರೀ ಗುರುರಾಯರ ಮುಂದಿಟ್ಟು ಭಕ್ತಿ ಭಾವದಿಂದ ಬೇಡಿಕೊಂಡಾಗ ಲೋಕ ಸಂಚಾರಿಯಾದ ಕಾಮಧೇನುವಿನ ತರಹ ಭಕ್ತರ ಭಾವನೆಗೆ ಓಗೊಟ್ಟು ಓಡೋಡಿ ಬಂದು ಕ್ಷಣ ಮಾತ್ರದಲ್ಲಿಯೇ ಅವರಿಗೆ ಹಿಡಿದ ದುಃಖ, ದಾರಿದ್ರ್ಯ, ರೋಗ ರುಜಿನ ಮತ್ತು ಸಂಕಷ್ಟಗಳ ಸರಮಾಲೆಯಿಂದ ಮುಕ್ತಿ ಕೊಡುವ ಶಕ್ತಿ ಯುಕ್ತಿ ಇರುವುದು ನಮ್ಮ ಕಲಿಯುಗದ ಕಾಮಧೇನು ಎಂದೇ ಪ್ರಖ್ಯಾತಿಯಾಗಿರುವ ಶ್ರೀ ಗುರು ಸಾರ್ವಭೌಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ಮಾತ್ರ ಎಂದರೆ ಅತಿಶಯವಲ್ಲವೆಂದು ಹೇಳಬಹುದು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಾನವೀಯ ಅನುಕಂಪ, ದೀನ ದಲಿತರ ಬಗ್ಗೆ ಅವರ ಸಹಾನುಭೂತಿ ಅಪಾರವಾದುದು, ಕರುಣೆ ಅಪರಿಮಿತವಾದುದು, ಪ್ರೀತಿ, ವಾತ್ಸಲ್ಯ, ಮಮತೆ, ಸಹಕಾರ, ಸಹಾನುಭೂತಿ ವಿಶೇಷವಾದದ್ದು. ದೇವರೆಂದರೆ ತಿರುಪತಿ ತಿಮ್ಮಪ್ಪ, ಗುರುಗಳೆಂದರೆ ಮಂತ್ರಾಲಯ ಗುರು ಸಾರ್ವಭೌಮ ರಾಘಪ್ಪ ಎನ್ನುವುದು ಸರ್ವರಿಗೂ ತಿಳಿದ ಸತ್ಯವಾದ ಮಾತು.
ಶ್ರೀ ಗುರುರಾಯರು ತಮ್ಮ ಹಿಂದಿನ ಜನ್ಮಗಳಲ್ಲಿ ಗಳಿಸಿದ ಪುಣ್ಯದ ಫಲದ ರಾಶಿಯನ್ನು ಸಜ್ಜನ ಭಕ್ತ ಕೋಟಿಯ ಲೋಕ ಕಲ್ಯಾಣಕ್ಕಾಗಿ ಕಷ್ಟ ಕಾರ್ಪಣ್ಯ, ಸುಖ ದುಃಖ, ನೋವು ನಲಿವು, ರೋಗ ರುಜಿನ, ಸಂದಿಗ್ಧ ಪರಿಸ್ಥಿತಿಗಳ ಸಂಕಟಗಳ ನಿವಾರಣೆಗೆಂದೇ ಶ್ರೀ ಕ್ಷೇತ್ರ ಮಂತ್ರಾಲಯದಲ್ಲಿ ನೆಲೆಸಿದ್ದಾರೆ. ಶ್ರೀ ಗುರುರಾಯರು ಸಶರೀರವಾಗಿ ಬೃಂದಾವನ ಪ್ರವೇಶಿಸಿ ಸರಿಸುಮಾರು ಮುನ್ನೂರ ಐವತ್ನಾಲ್ಕು ವರ್ಷಗಳು ಕಳೆದಿದ್ದರೂ ಸಹ ಇನ್ನೂ ಈಗಲೂ ಕೂಡ ಮಂತ್ರಾಲಯ ಮಹಾಮಹಿಮರು ಮಾಡುತ್ತಿರುವ ಪವಾಡಗಳು ಅಸದೃಶ್ಯ ಮತ್ತು ಅಸಾಮಾನ್ಯ. ಇಷ್ಟಕ್ಕೆಲ್ಲ ಕಾರಣ ಶ್ರೀ ಗುರುಗಳು ತಮ್ಮನ್ನು ನಂಬಿ ಬಂದ ಭಕ್ತರ ಮೇಲೆ ಇಟ್ಟ ಪ್ರೀತಿ, ವಿಶ್ವಾಸ, ನಂಬಿಕೆ, ಮಾತೃಹೃದಯದ ಮಮತೆ, ಸರ್ವರು ಚೆನ್ನಾಗಿರಬೇಕೆಂಬ ಅಚಲವಾದ ದಿವ್ಯ ದೃಷ್ಟಿಯೇ ಕಾರಣವೆಂದು ಹೇಳಬಹುದು. ಅದಕ್ಕಾಗಿ ಹಗಲು ಇರುಳು ಎನ್ನದೆ ಧ್ಯಾನದಲ್ಲಿ ಭಗವಂತನ ಸ್ಮರಿಸುತ್ತಾ ನಂಬಿ ಬಂದ ನೆನೆದ ಸಜ್ಜನ ಭಕ್ತರಿಗೆ ಒಳಿತನ್ನೇ ಉಂಟು ಮಾಡುವ ಶ್ರೀ Guru Raghavendra ತೀರ್ಥರು. ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ವಿಶೇಷವಾದ ಸ್ಥಾನ, ಮಾನ, ಗೌರವವಿದೆ. ಗುರು ಎಂಬ ಶಬ್ದಕ್ಕೆ ಶಿಷ್ಯರಲ್ಲಿ ಮತ್ತು ಸಮಾಜದಲ್ಲಿ ಅಜ್ಞಾನವನ್ನು ನಾಶ ಮಾಡುವಷ್ಟು ಯೋಗ್ಯರು ಎಂಬ ಅರ್ಥವಿದೆ. ಈ ರೀತಿ ಸಮರ್ಥನಾದ ಗುರುವೇ ಶಿಷ್ಯರನ್ನು, ಸಮಾಜವನ್ನು ಸನ್ಮಾರ್ಗಕ್ಕೆ ತಂದು ಎಲ್ಲ ಲೋಪದೋಷಗಳನ್ನು ಮತ್ತು ಅಜ್ಞಾನವನ್ನು ನಾಶಪಡಿಸುವುದು ಅಲ್ಲದೆ ಇಹ ಪರ ಸಾಧನೆಗಳಿಗೂ ಕಾರಣ ಪುರುಷರಾಗುತ್ತಾರೆ. ಇಂತಹ ಮನುಕುಲವನ್ನು ತಿದ್ದಿ ತೀಡಿ ಬೇಕು ಬೇಡವೆಲ್ಲವನ್ನು ಅನುಗ್ರಹಿಸಿ ಕೃಪೆ ತೋರಿ ಆಶೀರ್ವದಿಸಿ ತಮ್ಮ ದಿವ್ಯ ದೃಷ್ಟಿಯ ಪ್ರಭಾವ ಬೀರಿ ಜಗತ್ತನ್ನು ಸಮತೋಲನವಾಗಿಸುವ ಶಕ್ತಿ ನಮ್ಮ ಶ್ರೀ Guru Raghavendra ತೀರ್ಥರಿಗೆ ಇದೆ ಎಂಬುದರಲ್ಲಿ ಸಂದೇಹವಿಲ್ಲ. ಶ್ರೀ ಗುರುರಾಯರು ಅಪರೋಕ್ಷ ಜ್ಞಾನಿಗಳು, ಕ್ಷಮಾಶೀಲರು, ಭಕ್ತೋದ್ಧಾರಕರು, ಕಷ್ಟ ಕಾರ್ಪಣ್ಯ ದುಃಖ ರೋಗ ರುಜಿನಗಳ ಪರಿಹಾರಕರು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಅಷ್ಟಾಕ್ಷರಿ ಮಂತ್ರವನ್ನು ದೃಢ ಭಕ್ತಿಯಿಂದ ಕುಂತಲ್ಲಿ ನಿಂತಲ್ಲಿ, ಕೆಲಸದಲ್ಲಿ, ಪ್ರಯಾಣದಲ್ಲಿ, ಎಲ್ಲಿ ಬೇಕಾದಲ್ಲಿ ಶ್ರೀ ಗುರುರಾಯರನ್ನು ಭಕ್ತಿಯಿಂದ ಕಣ್ತುಂಬಿಕೊಂಡು ಜಪಿಸಿದರೆ ಸಾಕು, ಸಜ್ಜನ ಭಕ್ತರಿಗೆ ಬೇಡಿದ್ದನ್ನು ನೀಡಿ ಅನುಗ್ರಹಿಸುವ ದೈವೀ ಪುರುಷರು. ಹಾಗಾಗಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ನಂಬಿದವರು ಇಲ್ಲಿಯವರೆಗೂ ಯಾರೂ ಕೆಟ್ಟಿದ್ದ ಉದಾಹರಣೆಗಳೇ ಇಲ್ಲ. ಅದಕ್ಕಾಗಿ ಹಿಂದು ಇಂದು ಮುಂದು ಸಕಲ ಸಜ್ಜನ ಭಕ್ತವೃಂದ ಒಕ್ಕೊರಲಾಗಿ ಕರೆಯುವ ಮತ್ತೊಂದು ವಿಶೇಷವಾದ ನಾಮಾಂಕಿತವೇ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ. ಅಷ್ಟೇ ಅಲ್ಲದೆ ಯಾವ ಜಾತಿ, ಮತ, ಕುಲ, ಬಡವ, ಬಲ್ಲಿದ, ಮೇಲು ಕೀಳು ಎಂಬ ಭೇದ ಭಾವವಿಲ್ಲದೆ ಎಲ್ಲರನ್ನೂ ಉದ್ಧರಿಸುವ ಉದಾರಿ ಮನಸ್ಸಿನ ಮಹಾ ಸಮತಾವಾದಿಗಳು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮಂಚಾಲಯ ಮಹಾಪ್ರಭು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು.
ಇಂತಹ ಮಹಾ ಸಿದ್ಧಿ ಪುರುಷರನ್ನು, ಮಹಾ ತಪಸ್ವಿಗಳನ್ನು, ಸರಿಸಮಾನರಾದ ನರಮಾನವರಾದ ಜೀವನದಲ್ಲಿ ಯಾವುದೇ ತೊಂದರೆಗಳಿಲ್ಲದೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕಿ ಜೀವನಕ್ಕೆ ಒಂದು ಮುಕ್ತಿ ಮಾರ್ಗ ತೋರಿಸಬೇಕೆಂದರೆ ಶ್ರೀ ಗುರುರಾಯರನ್ನು ಒಲಿಸಿಕೊಂಡು ಅವರ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ, ದಿವ್ಯ ದೃಷ್ಟಿಗೆ ಪಾತ್ರರಾಗಲೇಬೇಕಾಗಿದೆ. ಹಾಗಾದರೆ ನಾವು ಏನು ಮಾಡಬೇಕು? ಕೆಲವೊಂದು ನಿಯಮಗಳನ್ನು ಚಾಚೂ ತಪ್ಪದೆ ಪಾಲಿಸಬೇಕಾಗುತ್ತದೆ. ಅದೇನೆಂದರೆ, ನಾವು ಶ್ರೀ ಗುರುರಾಯರ ವ್ರತ ಮಾಡುತ್ತಿರುವ ವೇಳೆಯಲ್ಲಾಗಲಿ, ಅವರ ಸೇವೆ ಮಾಡುವ ವೇಳೆಯಲ್ಲಾಗಲಿ, ಪೂಜಾ ಕೈಂಕರ್ಯಗಳನ್ನು ಮಾಡುವ ವೇಳೆಯಲ್ಲಾಗಲಿ ಒಂದಿಷ್ಟು ವಿಧಾನಗಳಿವೆ. ಅವುಗಳನ್ನು ನಾವು ಸರಿಯಾದ ರೀತಿಯಲ್ಲಿ ಪಾಲಿಸುವುದರಿಂದ ಶ್ರೀ ಗುರುರಾಯರ ಕೃಪೆ, ಆಶೀರ್ವಾದ, ಅನುಗ್ರಹ, ದಿವ್ಯ ದೃಷ್ಟಿಯ ಪ್ರಭಾವ ನಮ್ಮ ಮೇಲೆ ಬೇಗ ಆಗುತ್ತದೆ ಅನ್ನುವುದು ತಿಳಿದವರ, ಅನುಭವಿಸಿದವರ, ಸಜ್ಜನ ಭಕ್ತರ ಅಭಿಪ್ರಾಯವಾಗಿದೆ. ಶ್ರೀ ಗುರುರಾಯರ ಸೇವೆ, ಪೂಜೆ, ಅವರ ವ್ರತವನ್ನು ನಾವು ಮಾಡುವಾಗ ನಮ್ಮ ಮನಸ್ಸು ಸಂಪೂರ್ಣವಾಗಿ ನಿಷ್ಕಲ್ಮಶವಾಗಿ ಪರಿಶುದ್ಧತೆಯನ್ನು ಹೊಂದಿರಬೇಕು. ನಿಷ್ಕಲ್ಮಶವಾಗಿ ಪರಿಶುದ್ಧತೆಯನ್ನು ಹೊಂದಿಲ್ಲ ಅಂದರೆ ನಮ್ಮ ಅಪೇಕ್ಷೆ, ಸಂಕಲ್ಪಗಳು ಅಪೂರ್ಣವಾಗುತ್ತದೆ. ತನು ಮನದಿಂದ ಶ್ರೀ ಗುರುರಾಯರಿಗೆ ನಮ್ಮನ್ನು ನಾವು ಅರ್ಪಿಸಿ ಶರಣಾಗಿ ಅವರ ಸೇವೆ, ಪೂಜಾ ಕೈಂಕರ್ಯಗಳನ್ನು ಮಾಡಬೇಕಾಗುತ್ತದೆ. ಪೂಜಾ ಸಮಯದಲ್ಲಿ ಮದ್ಯಪಾನ, ಮಾಂಸ ಸೇವನೆ, ಧೂಮಪಾನ ಸೇವನೆ ಇವೆಲ್ಲವೂ ನಿಷಿದ್ಧ. ಒಂದು ವೇಳೆ ಇವೆಲ್ಲವನ್ನು ಮಾಡಿ ಶ್ರೀ ಗುರುರಾಯರ ಪೂಜೆ ಮಾಡಿದರೆ ಖಂಡಿತವಾಗಿಯೂ ಶ್ರೀ ಗುರುರಾಯರ ಕೃಪೆ ನಿಮಗೆ ದೊರೆಯುವುದಿಲ್ಲ. ಎಲ್ಲವೂ ಹೊಳೆಯಲ್ಲಿ ಹುಣಸೆ ಹಣ್ಣು ತೊಳೆದಂತಾಗುತ್ತದೆ. ಹಾಗಾದರೆ ಶ್ರೀ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಲು ನಾವು ಏನು ಮಾಡಬೇಕು? ನಾವು ಸೂರ್ಯೋದಯದ ಮೊದಲು ಬೇಗ ಎದ್ದು ನಮ್ಮ ಪೂಜಾ ಕೊಠಡಿಯನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡಿ, ನಂತರ ಸ್ನಾನ ಮಾಡಿ ನಿಮ್ಮ ಶಕ್ತ್ಯಾನುಸಾರ ಶ್ರೀ ಗುರುರಾಯರಿಗೆ ಮಡಿ ಹುಡಿಯಿಂದ ಏಕಚಿತ್ತದಿಂದ ಭಕ್ತಿ ಭಾವನೆಯಿಂದ ಪೂಜೆ ಮಾಡಬೇಕು. ಸಾಧ್ಯವಾದರೆ ಶ್ರೀ ಗುರುರಾಯರು ಧರಿಸುವಂತಹ ನಾಮವನ್ನು ಧರಿಸಿದರೆ ಒಳ್ಳೆಯದು. ಶ್ರೀ ಗುರುರಾಯರಿಗೆ ಬೇಕಾದ್ದು ನಮ್ಮ ಶುದ್ಧವಾದ ಮನಸ್ಸು ಬೇಕು. ಕೆಲವರು ಪೂಜಾ ಸಮಯದಲ್ಲಿ ಹೂವು, ವಸ್ತ್ರ, ಹಣ, ಹಂಪಲುಗಳನ್ನಿಟ್ಟು ಪೂಜೆಯನ್ನು ಮಾಡುತ್ತಾರೆ. ಪೂಜೆ ಮುಗಿದ ಮೇಲೆ ಆ ಹಣ್ಣು ಹಂಪಲುಗಳನ್ನು ಹಸುಗಳಿಗೆ ಇಲ್ಲ ರೋಗಿಗಳಿಗೆ, ಬಡಬಗ್ಗರಿಗೆ ಪ್ರಸಾದ ರೂಪವಾಗಿ ಕೊಡಬೇಕು. ಬಡಬಗ್ಗರಿಗೆ ಅನ್ನದಾನವನ್ನು ಮಾಡಬಹುದು. ವಸ್ತ್ರವನ್ನು ವಯಸ್ಸಾದವರಿಗೆ ಮತ್ತು ಬಡಬಗ್ಗರಿಗೆ ಕೊಟ್ಟರೆ ಶ್ರೀ ಗುರುರಾಯರು ಸಂತೃಪ್ತರಾಗುತ್ತಾರೆ. ಪೂಜಾ ಫಲವು ದೊರೆತಂತಾಗುತ್ತದೆ. ದಾನ ಮಾಡಿದ ಮೇಲೆ ಯಾವುದೇ ಕಾರಣ ಕೊರಗಬಾರದು. ಕೊರಗಿದರೆ ಪೂಜಾ ಫಲವು ದೊರೆಯುವುದಿಲ್ಲ. ಇನ್ನು ಕೆಲವರು ಪ್ರತಿ ಗುರುವಾರ, ಏಳು ಗುರುವಾರ, ಒಂಬತ್ತು ಗುರುವಾರ, ನೂರೆಂಟು ಗುರುವಾರ ಹೀಗೆ ಅವರ ಶಕ್ತ್ಯಾನುಸಾರ ಶ್ರೀ ಗುರುರಾಯರ ಹೆಸರಲ್ಲಿ ಉಪವಾಸವಿರುತ್ತಾರೆ. ಇದು ತಪ್ಪಲ್ಲ. ಆದರೆ ಇದು ನಿಮ್ಮಿಂದ ಸಾಧ್ಯನಾ ಅನ್ನುವುದನ್ನ ಮನದಟ್ಟು ಮಾಡಿಕೊಂಡು ಉಪವಾಸ ಮಾಡಬೇಕು. ತಮಗೆ ಸಾಧ್ಯವಾಗುವುದಿಲ್ಲ, ಇದರಿಂದ ಅನಾರೋಗ್ಯ ಸಮಸ್ಯೆ ಆಗುತ್ತದೆ ಅನ್ನುವವರು ಈ ಉಪವಾಸ ವ್ರತವನ್ನು ಮಾಡಬೇಡಿ. ಇದಕ್ಕೆ ಶ್ರೀ ಗುರುರಾಯರ ಯಾವ ಅಭ್ಯಂತರವೂ ಇಲ್ಲ.
ಉಪವಾಸದ ವೇಳೆ ಊರಿನಿಂದ ಊರಿಗೆ ಹೋಗುವುದು, ಪ್ರವಾಸಕ್ಕೆ ಹೋಗುವುದು ಬಿಡಬೇಕು. ಆ ವೇಳೆಯಲ್ಲಿ ಮನೆಯಲ್ಲಿಯೇ ಪೂಜ್ಯ ಭಾವನೆಯಿಂದ ಇರುವುದು ಒಳ್ಳೆಯದು. ಆ ವೇಳೆಯಲ್ಲಿ ಒಬ್ಬರ ಎಂಜಲನ್ನು ಮತ್ತೊಬ್ಬರು ಸೇವನೆ ಮಾಡಬಾರದು, ಇದು ವ್ರತಭಂಗವಾಗುವುದು. ಈ ವೇಳೆಯಲ್ಲಿ ಶ್ರೀ ಗುರುರಾಯರ ನಾಮಸ್ಮರಣೆ ಬಿಟ್ಟು ಕೆಟ್ಟ ಮಾತುಗಳನ್ನು ಆಡುವುದು ಒಳ್ಳೆಯದಲ್ಲ ಮತ್ತು ಬೇರೆಯವರಿಗೆ ಚುಚ್ಚು ಮಾತಾಡುವುದು, ಬೇರೆಯವರ ನೆಮ್ಮದಿ ಹಾಳು ಮಾಡುವುದು, ಮತ್ತೊಬ್ಬರ ಮನಸ್ಸಿಗೆ ನೋವುಂಟು ಮಾಡುವುದು ಒಳ್ಳೆಯದಲ್ಲ. ಇದನ್ನು ಜೀವನದ ಉದ್ದಕ್ಕೂ ಅಳವಡಿಸಿಕೊಂಡರೆ ತುಂಬಾ ಒಳ್ಳೆಯದು. ಇದರಿಂದ ಶ್ರೀ ಗುರುರಾಯರು ತೃಪ್ತರಾಗುತ್ತಾರೆ, ಬೇಗ ಅನುಗ್ರಹಿಸುತ್ತಾರೆ. ಶ್ರೀ ಗುರುರಾಯರ ಪೂಜೆಗೆ, ಆರಾಧನೆಗೆ ಹಣ್ಣು ಹಂಪಲುಗಳೇ ಬೇಕು, ಲಕ್ಷಾನುಗಟ್ಟಲೆ ಹಣವಿರಬೇಕು, ಬೆಲೆ ಬಾಳುವ ಒಡವೆ ವಸ್ತ್ರಗಳು ಬೇಕು, ಆಡಂಬರದ ಪೂಜೆಯೇ ಬೇಕು ಅನ್ನುವ ನಿಯಮವೇನೂ ಇಲ್ಲ. ನಾವು ಶ್ರೀ ಗುರುರಾಯರ ಪೂಜೆ ಮಾಡುವಾಗ ಮಡಿ ಹುಡಿಯಿಂದ ತನು ಮನ ಭಕ್ತಿ ಭಾವದಿಂದ ನಾವು ಮಾಡಿಕೊಂಡ ಸಂಕಲ್ಪ ಮಾತ್ರ ನಿಶ್ಚಿತವಾಗಿರಬೇಕು. ಮತ್ತೊಬ್ಬರಿಗೆ ಖೇದ ನೋವನ್ನುಂಟು ಮಾಡುವಂತಿರಬಾರದು. ನಾಲ್ಕು ಜನಕ್ಕೆ, ಈ ಸಮಾಜಕ್ಕೆ, ನಮಗೂ ಒಳ್ಳೆಯದುಂಟು ಮಾಡುವಂತಿರಬೇಕು. ಮತ್ತೊಬ್ಬರಿಗೆ ಕೆಟ್ಟದುಂಟು ಮಾಡುವ ಸಂಕಲ್ಪವಾಗಿರಬಾರದು. ಇದಕ್ಕೆ ಶ್ರೀ ಗುರುರಾಯರು ಮನ್ನಣೆ ಕೊಡುವುದಿಲ್ಲ. ನಮ್ಮ ಚಿಂತನೆಗಳು ಮತ್ತೊಬ್ಬರಿಗೆ ದುಃಖ ಕಷ್ಟಗಳನ್ನುಂಟು ಮಾಡುವಂತಿರಬಾರದು. ಹೀಗೆಲ್ಲ ಮಾಡುವುದರಿಂದ ನಮ್ಮ ಸಂಕಲ್ಪಗಳು ಈಡೇರುವುದಿಲ್ಲ. ಶ್ರೀ ಗುರುರಾಯರ ಅನುಗ್ರಹಕ್ಕೆ ಅಲ್ಲ, ಅವರ ಹತ್ತಿರನೂ ಹೋಗುವುದಕ್ಕೂ ಅಲ್ಲದೆ ಅವರ ದರ್ಶನ ಭಾಗ್ಯವೂ ಲಭಿಸುವುದಿಲ್ಲ. ಸಜ್ಜನ ಭಕ್ತರಿಗೆ ಶ್ರೀ ಗುರುರಾಯರು ಆರೋಗ್ಯ ಸಮಸ್ಯೆಯಾಗಿರಬಹುದು, ಉದ್ಯೋಗ ಸಮಸ್ಯೆಯಾಗಿರಬಹುದು, ಹಣಕಾಸಿನ ಸಮಸ್ಯೆಯಾಗಿರಬಹುದು, ಸಾಲದ ಸಮಸ್ಯೆಯಾಗಿರಬಹುದು, ಮದುವೆ ಸಮಸ್ಯೆಯಾಗಿರಬಹುದು, ಮಕ್ಕಳಾಗದೇ ಇರೋ ಸಮಸ್ಯೆಯಾಗಿರಬಹುದು, ಸತಿ ಪತಿ ಕಲಹ, ಜೀವನದಲ್ಲಿ ಜಿಗುಪ್ಸೆ, ಇಂತಹ ಸಜ್ಜನ ಒಡಂಬಡಿಕೆ ಸಮಸ್ಯೆಗಳನ್ನು ಶ್ರೀ ಗುರುರಾಯರು ನಾವು ಬೇಡಿಕೊಂಡ ತಕ್ಷಣವೇ ಅನುಗ್ರಹಿಸುತ್ತಾರೆ. ನಮ್ಮ ಕರ್ಮಾನುಸಾರ ನಿಶ್ಚಿತ ಫಲಗಳನ್ನು ಕೊಟ್ಟೇ ಕೊಡುತ್ತಾರೆ. ಇದರಲ್ಲಿ ಬೇರೆ ಸಂದೇಹವೇ ಬೇಡ. ಶ್ರೀ ಗುರುರಾಯರನ್ನು ನಂಬಿ ಯಾರೂ ಕೆಟ್ಟವರಿಲ್ಲ. ನಾವು ಶ್ರೀ ಗುರುರಾಯರ ಪೂಜೆ ಮಾಡುತ್ತೇವೆ ಅಂದರೆ ಒಂದು ಶುಚಿತ್ವ ಮತ್ತು ಶುದ್ಧ ಮನಸ್ಸು ಇವೆರಡನ್ನು ಕಾಪಾಡಿಕೊಂಡು ಹೋಗಬೇಕು. ಇದನ್ನು ಯಾರಿಂದಲೂ ಹೇಳಿಸಿಕೊಳ್ಳುವ ಪಾಠವಲ್ಲ. ಇದು ತಮ್ಮ ತಮ್ಮ ಮನದಲ್ಲಿಯೇ ಹುಟ್ಟಬೇಕು. ಇನ್ನು ಕೆಲವರಿಗೆ ಕೆಲಸದ ಒತ್ತಡದಿಂದ ಬೆಳಗಿನ ಜಾವ ಪೂಜೆ ಮಾಡಲು ಆಗದೇ ಇರುವವರು ಸಾಯಂಕಾಲ ಅಂದರೆ ರಾಹುಕಾಲ ಇಲ್ಲದ ವೇಳೆಯಲ್ಲಿ ಗೋಧೂಳಿ ಸಮಯದಲ್ಲಿ ಶ್ರೀ ಗುರುರಾಯರ ಪೂಜೆ ಮಾಡಿ ಸಂಕಲ್ಪ ಸಿದ್ಧಿ ಮಾಡಿಕೊಳ್ಳಬಹುದು. ಆದರೆ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವ ಪೂಜೆ ಮನೆಗೂ ಮನೆ ಮಂದಿಗೂ ತನು ಮನ ಧನಕ್ಕೂ ಒಂದು ಒಳ್ಳೆಯ ಶುಭ ಸೂಚನೆಯನ್ನು ತಂದುಕೊಡುತ್ತದೆ. ನಿಮ್ಮ ನಿಮ್ಮ ಕಷ್ಟದಿಂದ ದೂರ ಆಗುವ ದಾರಿಯನ್ನು ಸುಗಮಗೊಳಿಸುತ್ತದೆ. ಹೀಗೆ ಶ್ರೀ ಗುರುರಾಯರನ್ನು ಶುದ್ಧ ಮನಸ್ಸು ಮತ್ತು ಶುಚಿತ್ವದಿಂದ ಯಾರು ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಳ್ಳುತ್ತಾರೋ ಅಂತಹ ಸಜ್ಜನ ಭಕ್ತರಿಗೆ ಶ್ರೀ ಗುರುರಾಯರ ಅನುಗ್ರಹ ಸಿಕ್ಕೇ ಸಿಗುತ್ತದೆ ಅನ್ನುವುದರಲ್ಲಿ ಸಂದೇಹವಿಲ್ಲ. ಸಜ್ಜನ ಭಕ್ತರಿಗೆ ಎಂತೆಂಥ ಕಷ್ಟ ಕಾರ್ಪಣ್ಯಗಳ ಸಮಯದಲ್ಲಿ ಕೈ ಹಿಡಿದು ಎತ್ತಿ ಮುಕ್ತಗೊಳಿಸಿ ಜೀವನದಲ್ಲಿ ಹೊಸ ಭರವಸೆಯ ಹೊಸ ಬೆಳಕನ್ನು ನಮ್ಮ ಶ್ರೀ ಗುರುರಾಯರು ಮೂಡಿಸಿದ್ದಾರೆ, ಮೂಡಿಸುತ್ತಲೂ ಇದ್ದಾರೆ. ಶ್ರೀ ಗುರುರಾಯರನ್ನು ಯಾರು ತನು ಮನದಿಂದ ಭಕ್ತಿ ಭಾವದಿಂದ ಒಂದೇ ಮನಸ್ಸಿನಿಂದ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂದು ನಂಬಿರುತ್ತಾರೋ ಅವರನ್ನು ಶ್ರೀ ಗುರುರಾಯರು ಎಂದೂ ಕೈ ಬಿಟ್ಟಿಲ್ಲ, ಕೈ ಬಿಡುವುದೂ ಇಲ್ಲ. ಇಲ್ಲಿಯವರೆಗೆ ಶ್ರೀ ಗುರುರಾಯರನ್ನು ನಂಬಿದವರು ಯಾರೂ ಕೆಟ್ಟಿಲ್ಲ, ಮುಂದೆನೂ ಕೆಡುವುದಿಲ್ಲ ಎಂದು ಹೇಳುತ್ತಾ ಕೊನೆಯದಾಗಿ ಶ್ರೀ ಗುರುರಾಯರು ಸಜ್ಜನ ಭಕ್ತರಿಗೆ ಹೇಳುವುದು ಒಂದೇ ಮಾತು: ನೀವು ಎಂತಹ ಕಷ್ಟ ಕಾರ್ಪಣ್ಯಗಳಿಗೆ, ದುಃಖ ದಾರಿದ್ರ್ಯಗಳಿಗೆ, ರೋಗ ರುಜಿನಗಳಿಗೆ ಹೆದರಬೇಡಿ. ನಿಮ್ಮ ಜೊತೆ ಸದಾ ನಾನಿದ್ದೇನೆ. ಎಂತಹ ಕಷ್ಟ ಕಾಲದಲ್ಲೂ ನನ್ನನ್ನು ಕೂಗಿ, ನಾನು ಬಂದು ಪಾರು ಮಾಡುತ್ತೇನೆ ಎಂಬ ಶ್ರೀ ಗುರುರಾಯರ ವಾಣಿಯೊಂದಿಗೆ ನಾವೆಲ್ಲರೂ ಒಂದೇ ಎಂಬ ಭಾವನೆಯೊಂದಿಗೆ ನಮ್ಮ ನಿಮ್ಮೆಲ್ಲರ S G R S entertainment YouTube ಚಾನೆಲ್ನ ಮುಖಾಂತರ ಮತ್ತೊಮ್ಮೆ ಮಗದೊಮ್ಮೆ ಮಂತ್ರಾಲಯದ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳನ್ನು ಪೂಜ್ಯ ಭಾವನೆಯೊಂದಿಗೆ ಸ್ಮರಿಸುತ್ತಾ ಈ ಸಂಚಿಕೆಯನ್ನು ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಆತ್ಮೀಯರೇ, ನಿಮ್ಮ ಚಲನಚಿತ್ರ ನಟ, ಸಾಹಿತಿ ಮತ್ತು ನಿರ್ದೇಶಕ Thanmay S ಅನಂತಕುಮಾರ್ನ ಪ್ರಣಾಮಗಳು. ಇಷ್ಟು ದಿನ ತಾವು ನಮ್ಮ S G R S entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ನಾವು ನೀಡುತ್ತಿರುವ ಸಾಮಾಜಿಕ ಕಳಕಳಿಯ ಶಾರ್ಟ್ ಮೂವಿಗಳನ್ನು ಮತ್ತು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಚರಿತ್ರೆ, ಪವಾಡ, ಮಹಿಮೆಗಳನ್ನು ತಾವೆಲ್ಲರೂ ನೋಡಿ ಪ್ರೋತ್ಸಾಹಿಸಿದಿರಿ. ಹಾಗೆ ಲೈಕು, ಕಾಮೆಂಟು, ಶೇರ್ ಮಾಡಿ ಸಬ್ಸ್ಕ್ರೈಬು ಮಾಡಿಕೊಂಡಿದ್ದೀರಿ. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸ್ನೇಹಿತರಿಗೂ ನಿಮ್ಮ ಸಂಬಂಧಿಕರಿಗೂ ನಾವು ಹಾಕುವ ಪ್ರತಿಯೊಂದು ವಿಡಿಯೋಗಳನ್ನು ಶೇರ್ ಮಾಡಿ ನಮ್ಮ S G R S entertainment YouTube ಚಾನಲನ್ನು ಪ್ರೋತ್ಸಾಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಜೈ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಾಯೇ ನಮಃ.